ಏನಾಯ್ತು ಅಂದ್ರೆ, ನನ್ನ ಧರ್ಮಪತ್ನಿಗೆ ನನ್ನ ಬಿಸ್ನೆಸ್ನ ನಾನು ನೋಡ್ಕೊಳ್ಳೋಕೆ ಹೇಳೋಗಿದ್ದೆ. ಅವರಿಗೆ ಆ ಬಿಸ್ನೆಸ್ನ ಹ್ಯಾಂಡಲ್ ಮಾಡೋಕ್ಕಾಗ್ಲಿಲ್ಲ, ಯಾಕಂದ್ರೆ ವರ್ಕ್ ಪ್ರೆಷರ್ ಜಾಸ್ತಿ ಆಯಿತು.
ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಸುರೇಶ್ ಬಿಗ್ ಬಾಸ್ನಿಂದ ಹೊರಬಿದ್ದಿದ್ದೇ ಒಂದು ದೊಡ್ಡ ಯಕ್ಷ ಪ್ರಶ್ನೆ. ಯಾಕಾಗ ಹೋದ್ರು, ಯಾವ ಕಾರಣಕ್ಕೆ ಔಟ್ ಆದ್ರು, ಬಿಗ್ ಬಾಸ್ನವರು ಏಕಾಏಕಿ ಮನೆಯಿಂದ ಹೊರ ಹಾಕಿದ್ಯಾಕೆ ಅನ್ನೋದು ಈ ಕ್ಷಣದವರೆಗೂ ಕುತೂಹಲ ಆಗಿತ್ತು. ಆದ್ರೀಗ ಇದೆಲ್ಲದಕ್ಕೂ ಉತ್ತರ ಸಿಕ್ಕಿದೆ. ಸ್ವತಃ gold Suresh ಅವರೇ ಎಲ್ಲ ಸತ್ಯ ಹೇಳಿದ್ದಾರೆ. ಅದರಲ್ಲೂ ತಮ್ಮ ಪತ್ನಿಗೆ ಆದ ಮೋಸದ ಬಗ್ಗೆ ಹೇಳ್ಕೊಂಡಿದ್ದಾರೆ. ಹೆಂಡತಿಗೆ ಮೋಸ ಅಂದ್ರೆ ಬೇರೇನಲ್ಲ, ಬಿಸ್ನೆಸ್ನಲ್ಲಿ. ಸುರೇಶ್ ಅವರೇ ಹೇಳ್ಕೊಂಡಿರೋ ಒಂದಿಷ್ಟು ರಹಸ್ಯಕರ ಸಂಗತಿಯನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, gold Suresh Bigg boss ನಿಂದ ಹೊರ ಹೋದಾಗ ಹತ್ತಾರು ಕಥೆ ಹುಟ್ಕೊಂಡ್ವು. ಅದರಲ್ಲಿ ಮೊದಲನೆಯದ್ದು ಅವರ ತಂದೆ ತೀರಿ ಹೋದ್ರು ಅನ್ನೋದು. ಸುರೇಶ್ ಅವರ ತಂದೆ ಈಗಲೂ ಅವರ ಸ್ವಂತ ಊರಲ್ಲೇ ಇರೋದು. ವಯಸ್ಸು ಎಂಬತ್ತು ದಾಟಿದೆ. ಮಗ ಬೆಂಗಳೂರಲ್ಲಿ ಅಗರ್ಭ ಶ್ರೀಮಂತ ಆದ್ರೂ ತಂದೆ ತಾಯಿ ಮಾತ್ರ ತಮ್ಮ ಸ್ವಂತ ಊರನ್ನ ಬಿಟ್ಟು ಬಂದಿಲ್ಲ. ಅಲ್ಲೇ ಸುರೇಶ್ ಅವರ ಅಣ್ಣನ ಜೊತೆ ಇದ್ದಾರೆ. ಅಲ್ಲೂ ತುಂಬು ಸಂಸಾರ ಇದೆ. ಸುರೇಶ್ ಅಣ್ಣ, ಅತ್ತಿಗೆ, ಮಕ್ಕಳು, ಅವ್ವ ಅಪ್ಪ ಎಲ್ಲರೂ ಇರೋದು ಅಲ್ಲೇ. ಇದೇ ಕಾರಣಕ್ಕೂ ಏನೋ ಮೊದಲು ಸುದ್ದಿಯಾಗಿದ್ದೇ ಸುರೇಶ್ ಅವರ ತಂದೆ ಸಾವನ್ನಪ್ಪಿದ್ದಾರೆ ಅಂತ. ನಿಜಕ್ಕೂ ಒಂದಿಷ್ಟು ಮಂದಿ ಇದು ಸತ್ಯವೇ ಇರಬೇಕು ಅಂತ ಅನ್ಕೊಂಡಿದ್ರು. ಯಾಕಂದ್ರೆ ಬಿಗ್ ಬಾಸ್ನಿಂದ ಒಬ್ಬ ಸ್ಪರ್ಧಿಯನ್ನ ಇಷ್ಟು ತರಾತುರಿಯಲ್ಲಿ ಕರ್ಸ್ಕೊಂಡಿದ್ದು ಯಾವತ್ತೂ ಇಲ್ಲ, ಇದೇ ಫಸ್ಟ್ ಟೈಮ್. ಹೀಗಾಗಿ ಏನೋ ಒಂದು ಆಗಿದೆ ಅಂತ ಎಲ್ಲರೂ ಅನ್ಕೊಂಡಿದ್ರು. ಇಂಥ ಹೊತ್ತಲ್ಲೇ ಅವರ ತಂದೆ ಸಾವಿನ ಬಗ್ಗೆ ಅಪಪ್ರಚಾರವಾಗ್ತಾ ಇದ್ದಂತೆ ಇದೇ ಸತ್ಯ ಏನೋ ಅನ್ಕೊಂಡಿದ್ರು. ಆಮೇಲೆ ಅವರ ತಂದೆ ಎಲ್ಲದಕ್ಕೂ ಸ್ಪಷ್ಟನೆ ಕೊಟ್ಟಿದ್ರು. ನಾನಿನ್ನೂ ಸತ್ತಿಲ್ಲ, ಬದುಕಿದ್ದೇನೆ ಅಂದಿದ್ರು. ಆತ್ಮೀಯರೇ, ಇದೇ ರೀತಿ ಸುರೇಶ್ ಬಗ್ಗೆ ಸಾಕಷ್ಟು ಊಹಾಪೋಹ ಹುಟ್ಟಿಕೊಂಡ ಹೊತ್ತಲ್ಲೇ ಸುರೇಶ್ ಮೌನ ಮುರಿದಿದ್ದಾರೆ. Bigg boss ಮನೆಯಿಂದ ಹೊರಬಂದು ಒಂದು ವಾರ ಆದ್ರೂ ಎಲ್ಲೂ ಮಾತನಾಡದ ಸುರೇಶ್ ಕೊನೆಗೂ ತಮಗೇನಾಗಿತ್ತು ಅನ್ನೋ ಸತ್ಯ ಹೇಳ್ಕೊಂಡಿದ್ದಾರೆ. ಕೊನೆಗೂ ನಾವು ಹೇಳಿದ್ದೇ ಸತ್ಯ ಆಗಿದೆ. ಬಿಸ್ನೆಸ್ ವಿಚಾರವಾಗಿಯೇ ಸುರೇಶ್ ಮನೆಯಿಂದ ಹೊರ ಬಂದಿರೋದು. ಸುರೇಶ್ ದೊಡ್ಡ ಕನ್ಸ್ಟ್ರಕ್ಷನ್ ಬಿಸ್ನೆಸ್ ನಡೆಸ್ತಿದ್ದಾರೆ. ಇದರ ಜೊತೆಗೆ ರಿಯಲ್ ಎಸ್ಟೇಟ್ ಉದ್ಯಮಿ ಬೇರೆ. ಹೀಗಾಗಿ ಪ್ರತಿ ತಿಂಗಳು ಕೋಟಿ ಕೋಟಿ ವ್ಯವಹಾರ ನಡೆಯುತ್ತೆ. ಸುರೇಶ್ ಅವರು ಬಿಗ್ ಬಾಸ್ಗೆ ಹೋಗುವಾಗ ಎಲ್ಲ ವ್ಯವಹಾರದ ಜವಾಬ್ದಾರಿಯನ್ನ ತನ್ನ ಹೆಂಡತಿಗೆ ಬಿಟ್ಟು ಬಂದಿದ್ರು. ಯಾವುದೇ ಫೈಲ್ ಮೂವ್ ಮಾಡೋದಾಗ್ಲಿ, ಯಾವುದೇ ಡಿಸೈಡ್ ತೆಗೆದುಕೊಳ್ಳೋದಾಗ್ಲಿ ಎಲ್ಲವನ್ನ ತಮ್ಮ ಹೆಂಡತಿಯೇ ನೋಡ್ಕೊಳ್ಳುವಂತೆ ಜವಾಬ್ದಾರಿ ಕೊಟ್ಟು ಬಂದಿದ್ರು. ಸುರೇಶ್ ಓದಿದ್ದು ಒಂಬತ್ತನೇ ತರಗತಿ. ಆದ್ರೂ ಅವರ ಪತ್ನಿ ತುಂಬಾ ಬುದ್ಧಿವಂತೆ. ಸಿ ಎ ಏನೋ ಆಗಿದೆ ಅನ್ನೋ ಸುದ್ದಿ ಇದೆ. ಸ್ವತಃ ಸುರೇಶ್ ಅವರೇ ನನ್ನ ಪತ್ನಿ ತುಂಬಾ ಓದಿದ್ದಾರೆ ಅಂತ ಹೇಳ್ಕೊಂಡಿದ್ದಾರೆ. ಆದ್ರೆ ಸುರೇಶ್ ಅವರ ಪತ್ನಿ ಫೋಟೋ ಎಲ್ಲೂ ಇಲ್ಲ. ಆತ್ಮೀಯರೇ, ವ್ಯವಹಾರ ನಡೆಸೋದಕ್ಕೆ ಸ್ಕೂಲ್ ಕಾಲೇಜು ಹೇಳ್ಕೊಟ್ಟ ಪಾಠಕ್ಕಿಂತ ಅನುಭವದ ಪಾಠ ದೊಡ್ಡದು ಅನ್ನೋದು gold Suresh ವಿಷಯದಲ್ಲಿ ಮತ್ತೊಮ್ಮೆ ಪ್ರೂವ್ ಆಗಿದೆ. ಸುರೇಶ್ ಪತ್ನಿ ಎಷ್ಟೇ ಓದಿದ್ರೂ ಸುರೇಶ್ ಅವರ ಬಿಸ್ನೆಸ್ ಹ್ಯಾಂಡಲ್ ಮಾಡೋದಕ್ಕೆ ಆಗ್ಲಿಲ್ಲ. ಅದರಲ್ಲೂ ಸುರೇಶ್ ಅವರ ಬಿಸ್ನೆಸ್ಸೇ ಹಾಗೆ ತುಂಬಾನೇ ರಿಸ್ಕಿ. ಸ್ವಲ್ಪ ಎಚ್ಚರ ತಪ್ಪಿದ್ರೂ ಕೋಟಿ ಕೋಟಿ ಲಾಸ್ ಆಗುತ್ತೆ. ಮೋಸ ಮಾಡೋದಿಕ್ಕೆ ಅಂತಾನೆ ಒಂದಿಷ್ಟು ಜನ ಕಾದು ಕುಳಿತಿರ್ತಾರೆ. ಸುರೇಶ್ ವಿಷಯದಲ್ಲೂ ಇದೇ ಆಗಿತ್ತಂತೆ.
ಯಾರೋ ಒಂದಿಷ್ಟು ಜನ ಮೋಸ ಮಾಡಿದ್ದರಿಂದಾಗಿ ಸುರೇಶ್ ಪತ್ನಿ ಆತಂಕಗೊಂಡಿದ್ರು. ಎಲ್ಲಿ ಏನಾಗುತ್ತೆ, ದೊಡ್ಡ ಲಾಸ್ ಆಗುತ್ತೇನೋ ಅಂತ ತಮ್ಮ ಗಂಡನನ್ನ ಕರ್ಸ್ಕೊಂಡಿದ್ದು. ತಮ್ಮ ಕೈಯಲ್ಲಿ ಇದನ್ನ ಹ್ಯಾಂಡಲ್ ಮಾಡೋದಿಕ್ಕೆ ಆಗಲ್ಲ, ಮೊದಲು ಅವರನ್ನ ಹೊರಗೆ ಕಳಿಸಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ರಿಂದಲೇ Bigg boss ಮನೆಯಿಂದ ಹೊರಗೆ ಕಳಿಸಿದ್ದು. ಆದ್ರೆ ಸುರೇಶ್ ವಿಷಯದಲ್ಲಿ ಏನೇನೋ ಕಥೆ ಕಟ್ಟಿದ್ರು. ಇದು ಸುರೇಶ್ಗೆ ತುಂಬಾನೇ ಕಾಡ್ತಿದೆಯಂತೆ. ನನ್ನ ಹೆಂಡತಿ ಬಗ್ಗೆಯೂ ಅಪಪ್ರಚಾರ ಮಾಡಿದ್ರು, ನನ್ನ ತಂದೆ ತಾಯಿ ಬಗ್ಗೆ ಇಲ್ಲ ಸಲ್ಲದ ಸುದ್ದಿ ಮಾಡಿದ್ರು. ಆದ್ರೆ ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ, ಹೇಗೆ ಕೂಲ್ ಆಗಿರ್ಬೇಕು ಅನ್ನೋದನ್ನ Bigg boss ನನಗೆ ಕಲ್ಸ್ಕೊಟ್ಟಿದೆ. ಅಪಪ್ರಚಾರ ಮಾಡೋರು ಚೆನ್ನಾಗೇ ಇರ್ಲಿ ಅಂತ ಶುಭ ಹಾರೈಸಿದ್ದಾರೆ. ಆತ್ಮೀಯರೇ, ಸುರೇಶ್ ವಿಷಯದಲ್ಲಿ ನಿಜಕ್ಕೂ ದೇವರೇ ಮೋಸ ಮಾಡ್ದ ಅನ್ಬಹುದು. ಯಾಕಂದ್ರೆ ಸುರೇಶ್ಗೆ ಸಿಕ್ಕಿದ್ದು ಗೋಲ್ಡನ್ ಆಪರ್ಚುನಿಟಿ. ಕ್ಯಾಪ್ಟನ್ ಆಗಿದ್ರು, ಈ ವಾರ ಸೇವ್ ಆಗ್ತಾ ಇದ್ರು. ಹದಿನೈದು ದಿನ Bigg boss ಮನೆಯಲ್ಲಿ ಆರಾಮಾಗಿರಬಹುದಿತ್ತು. ಆದ್ರೆ ಎಲ್ಲವೂ ಹಾಳಾಗ್ ಹೋಯ್ತು. ಇದನ್ನ ದುರ್ವಿಧಿ ಅನ್ನದೇ ಇನ್ನೇನ್ ಹೇಳಬೇಕು ಹೇಳಿ. ಮೂರ್ನಾಲ್ಕು ವಾರದಿಂದ ಮಂಕಾಗಿದ್ದ ಸುರೇಶ್ ಕಳೆದ ವಾರ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ರು. ಮೂರ್ನಾಲ್ಕು ವಾರದಿಂದ ಮಂಕಾಗಿದ್ದ ಸುರೇಶ್ ಕಳೆದ ವಾರ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ರು. ಕ್ಯಾಪ್ಟನ್ ಆದ್ಮೇಲಂತೂ ತಮ್ಮದೇ ಆದ ಹೊಸ ಹೊಸ ರೂಲ್ಸ್ ತರ್ತಾ ಇದ್ರು. ಹೀಗಾಗಿ ಸುರೇಶ್ ಕೊನೆ ಹಂತಕ್ಕೆ ಹೋದ್ರೂ ಅನುಮಾನ ಇರಲಿಲ್ಲ. ಸದ್ಯಕ್ಕೆ ಮನೆಯಲ್ಲಿರೋ ಮೋಕ್ಷಿತ ಐಶ್ವರ್ಯಾಗೆ ಹೋಲಿಸ್ಕೊಂಡ್ರೆ ಸುರೇಶ್ ಎಷ್ಟೋ ಬೆಟರ್. ಕಾಲ್ನೋವಿಂದ ಆಟ ಆಡೋದಕ್ಕೆ ಆಗ್ತಿರ್ಲಿಲ್ಲ ಅನ್ನೋದು ಬಿಟ್ರೆ ಒಳ್ಳೆ ಎಂಟರ್ಟೈನರ್. ಆದ್ರೆ ಏನ್ ಮಾಡೋದು ಹೇಳಿ, ಸುರೇಶ್ಗೆ ಲಕ್ಕಿ ಇಲ್ಲ, ಟೈಮ್ ಚೆನ್ನಾಗಿಲ್ಲ. ಬಿಗ್ ಬಾಸ್ನ ಕೊನೆ ಹಂತದಲ್ಲಿ ಮನೆಗೆ ಬಂದಿದ್ದಾರೆ. ಆತ್ಮೀಯರೇ, ಸುರೇಶ್ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.